ಯಾವ ಬಂದು ಹೊಡೆದು ಹೋದ್ನ ಭಾರತ ಹುಣ್ಣಿ ನಾಳೆ ತಿಂದ ದೇವಿ ಮ್ಯಾಲ ಊರಾಗ ಬರ್ತಾರೆ. ದೇವಿ ಬರುವ ಹೊತ್ತಿನಾಗ ಯಾರು ಅಲ್ಲಿ ಒಬ್ಬರು ಅಡ್ಡ ಬರಂಗಿಲ್ಲ. ಅಡ್ಡ ಬಂದಾರ ಸುಮಾರು ನಾಲ್ಕು ಗಂಡರ ಅವ ಐತ್ರಿ, ಗಂಡ ರೂಪ ರೂಪ ತೋರ್ತಾಳೆ ಆಕಿ. ಐದು ದಿವಸ ಆದ ನಂತರ ಐದು ದಿವಸ ಅಲ್ಲಿ ಮ್ಯಾಲ ಕೂತಿದ್ದ ನಂತರ ಆ ದಿವಸ ಐದು ದಿನದ ಮುಂದೆ ವಾರ ಶುಕ್ರವಾರ ಮಂಗಳವಾರ ಹಿಡ್ಕೊಂಡು ಅದನ್ನು ವಾರ ಹುಣ್ಣಿ ಆದ ಬಳಿಕ ನಾವು ಐದು ದಿವಸ ಜಾತ್ರೆ ಮಾಡ್ತೀವಿ ರೀ.
ನಮ್ಮ ತಾಯಿಗೆ ಮೂರು ಅವತಾರ ಅದಾವ. ಒಂದು ಒಂದು ಗಂಡ ಅವತಾರ ಐತಿ, ಒಂದು ಹುಡುಗಿ ಅವತಾರ ಐತಿ, ಅಂದ್ರೆ ಹೆಣ್ಣು ಮಗಳ ಅವತಾರ.
ಗಂಡ ಅವತಾರ ಐತ್ರಿ,
ಒಂದು ಏನೈತೆ ಹರಿದ ಹೆಣ್ಮಗಳ ಗತಿ ಇರ್ತಾಳ. ಸಾಯಂಕಾಲ ಆಕಿ ಗಂಡು ರೂಪ ತಾಳಿರ್ತಾಳ, ಮೀಸಿ ಈ ಥರ ಎಲ್ಲ ಗಂಡು ರೂಪನೇ ಇರ್ತೈತಿ. ಆಮೇಲೆ ಬೆಳಿಗ್ಗೆ ಏನೈತ್ಲ ಸಣ್ಣ ಹುಡುಗಿಯ ರೂಪ ತಾಳಿರ್ತಾಳ. ಮಧ್ಯಾಹ್ನದಾಗ ಆ ಹರಿಯದ ಹೆಣ್ಮಗಳ ರೂಪ ತಾಳಿರ್ತಾಳ. ಮೂರು ರೂಪದ ಆಕಿಗೆ. ರಾಕ್ಷಸ ರೂಪದಾಗ ಬರೋ ಸಂಬಂಧ ಪೂಜಾರಿ ಪಲ್ಲಕ್ಕಿ ಹೊರವರು ಮೂರೇ ಮಂದಿ ಬರ್ತಾರ.
ಜೈ ಬಂದು ಮ್ಯಾಲ ಕೂಡಿಸ್ತಾರೆ.
ಅವಾಗ ರಾತ್ರಿ ಹನ್ನೆರಡು ಗಂಟೆಗೆ ಯಾರು ಹೊರಗಡೆ ಬರಲ್ಲ. ಯಾವುದೇ ಒಂದು ಪಕ್ಷಿ ಪ್ರಾಣಿ ಮನುಷ್ಯರೇ ಯಾರೇ ಬರಲಿ, ಬಂದ್ರು ಅಲ್ಲೇ ಜಾಗದ ಮ್ಯಾಗ ಕಲಾಸಕ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ರೀ ಸ್ನೇಹಿತರೆ ಎಲ್ಲಿ ಬಂದೀವಿ ಅಂದ್ರೆ ರೀ, ಇದು ರೀ ಏನಂತಾರೆ ಸುಕ್ಷೇತ್ರ ದೇವರಗೆಣ್ಣೂರು, vijayapur ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸುಕ್ಷೇತ್ರ ದೇವರಗೆಣ್ಣೂರು ಬಂದಿರಿ.
ಬಬಲೇಶ್ವರ ತಾಲೂಕು
ಇದು ಹಳೆಯ ದೇವಸ್ಥಾನ, ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ರೀ. ಹಳೆಯ ದೇವಸ್ಥಾನ ಏನಂತಾರೆ ಮೂಲ ದೇವಸ್ಥಾನ ರೀ ಇದು. ಇಲ್ಲಿ ಇದು ಇಲ್ಲಿ ಇದಾದ ಬಳಿಕ ಮುಂದಿನತಿ ಮುಂದಿನ ದೇವಸ್ಥಾನ ಐತಿ ಎಲ್ಲ.
ಇದೇ ದೇವರಗೆನ್ನೂರನ್ನ ಹೊಸ ಹೊಸ ಪ್ಲಾಟನ್ನಾಗಿ ಕೊಟ್ಟಿದ್ದಾರೆ.
ಹ್ಞೂ
ಇದು ಮುಳುಗಡೆ ಆಗಿದೆ. ಆರು ತಿಂಗಳು ಇದು ನೀರಲ್ಲಿ, ಮಹಾಲಕ್ಷ್ಮಿ ಗುಡಿ ನೀರಲ್ಲಿ ಇರ್ತೈತಿ. ಆರು ತಿಂಗಳ ಕುಲ್ಲ ಇರ್ತೈತಿ. ಮಹಾಲಕ್ಷ್ಮಿ ದರ್ಶನ ಮಾಡಲು ಆರು ತಿಂಗಳು ಮಾತ್ರ ಪ್ರವೇಶ ಇರ್ತೈತಿ. ಆರು ತಿಂಗಳು ಮುಳುಗಡೆ ಆಗಿರ್ತೈತಿ. ಇನ್ನು ಉಳ್ಕಾದೆಲ್ಲ ಒಳಗಡೆಯನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ.
ಬರ್ರಿ ಸ್ನೇಹಿತರೆ, ಒಮ್ಮೆ ಅಂತಾರೆ ಪೂರ್ತಿ ದೇವಸ್ಥಾನ ವೀಕ್ಷಣೆ ಮಾಡೋಣಂತ್ರಿ. ದೇವಸ್ಥಾನ ವೀಕ್ಷಣೆ ಮಾಡಿ ಇಲ್ಲಿ ಏನೈತಿ ಸ್ವಲ್ಪ ಅದ್ರ ಬಗ್ಗೆ ಹಿನ್ನೆಲೆ ಇದು ಪೂರ್ತಿ ಮಾಹಿತಿ ಪಡ್ಕೊಳ್ಳೋಂತ, ಆಮೇಲೆ ಮಾಹಿತಿ ಪಡ್ಕೊಂಡು
ತಾಯಿಯ ಬಗ್ಗೆ, ಮಹಾಲಕ್ಷ್ಮಿಯ ಬಗ್ಗೆ ಚರಿತ್ರೆಯನ್ನ ಎಲ್ಲ ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಹೋಗೋಣ.
ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ ನೋಡೋಣಂತ್ರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಗುರುದೇವ ಮಹಾದೇವ ಮಹೇಶ್ವರ ಸಾತ್ ಪರಬ್ರಹ್ಮಣೇ ತಸ್ಮೈ ಶ್ರೀ ಗುರುವೇ ನಮಃ.
ನೋಡ್ರಿ ಸ್ನೇಹಿತರೆ, ಇವತ್ತಿನ ದಿವಸ ನಾನು
ಸರ್ವಮಂಗಲ ಮಾಂಗಲ್ಯೆ.
ದೇವರ
ಗೆಣ್ಣೂರ ದೇವರ ಗೆಣ್ಣೂರ, ಇದು ಗೆಣ್ಣೂರ ದೇವರ ವಾಸ ನೆಲೆಸಿದಂಥ ಇದು ಕ ನೆಲೆಸಿದ್ದಕ್ಕೆ ಇದಕ್ಕೆ ದೇವರ ಗೆಣ್ಣೂರ ಅಂತಾರೆ. vijayapur ಜಿಲ್ಲೆ ಇಲ್ಲಿ ಬರ್ತೈತಿ ಇದು, ಬಬಲೇಶ್ವರ ತಾಲೂಕು, vijayapur ಜಿಲ್ಲೆ ಇದು.
ಬಬಲೇಶ್ವರ ತಾಲೂಕು.
ಬಬಲೇಶ್ವರದಿಂದ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಆಗ್ಬೋದು ಹೇಳ್ರಿ. ಭಾಳ ಸುಪ್ರಸಿದ್ಧ ಮತ್ತು ಜಾಗೃತ ಸ್ಥಳ ರೀ ಇದು. ಕೊಲ್ಲಾಪುರ ಮಹಾಲಕ್ಷ್ಮಿನ ಬಂದು ಇಲ್ಲಿ ನೆಲೆಸಿದಾಳ. ಇದು ಮೂಲತಃ ಈಗ ನಾ ಮೊದಲಿದ್ದಂಥ ದೇವಸ್ಥಾನ ಹಳೇದ್ರಿ ಇದು. ಇದೇನಾತಂದ್ರೆ ಈಗ ಕೃಷ್ಣಾ ಮೇಲ್ದಂಡೆ ಯೋಜನೆ ಒಳಗೆ ಮುಳುಗಡೆ ಆಯ್ತು ರೀ ಇದು ದೇವರ ಗೆಣ್ಣೂರು. ದೇವರ ಗೆಣ್ಣೂರು ಮುಳುಗಡೆ ಆಗೋಕ್ಕಿಂತ ಪೂರ್ವದಾಗ ಎಲ್ಲ ಜಾತ್ರೆ ವರ್ಷಕ್ಕೆ ಜಾತ್ರೆ ಐದು ದಿವ್ಸಕ್ಕೆ ಬರ್ತಾ ಆದ ಐದು ದಿವ್ಸಕ್ಕೆ ಜಾತ್ರೆ ಚಾಲು ಆಕೈತೆ ರೀ. ಇಲ್ಲಿ ಇಪ್ಪತ್ತೊಂದು ಫುಟದ್ದು ಒಂದು ಶಸ್ತ್ರ ಏರಿಸ್ತಾರೆ ರೀ, ಹನ್ನೆರಡು ಹನ್ನೆರಡುವರೆ ಫುಟದ್ದೊಂದು, ಹದಿಮೂರು ಫುಟದ್ದೊಂದು ರೀ, ಆಮೇಲೆ ಏಳು ಫುಟದ್ದು ಏಳು ಐದು ಹಿಂಗೆ ಪೋ ಇಲ್ಲಿ ಜಾಗೃತದಿಂದ ಅಟು ಕ ಶಸ್ತ್ರ ಏರಿಸಿ ಭಾರಿ ವಿಜೃಂಭಣೆಯಿಂದ ಐದು ದಿವ್ಸ ಜಾತ್ರೆ ಭಾರಿ ಜೋರು ನಡೀತೈತೆ ರೀ.
ಹದಿಮೂರು ಹದಿಮೂರು ಏಳು ಏಳು ಐದು
ಇಲ್ಲಿ ಮೇಲಿನ ಗುಡಿಯಿಂದ ಕೆಳಗಿನ ಗುಡಿಗೆ ಮಹಾ ನೈವೇದ್ಯ ಬರ್ತಿತ್ತು, ದೇವಿ ಮ ಉತ್ಸವ ಆಕಿತ್ತು ಏನ್ರಿ. ರಾತ್ರಿ ಇಲ್ಲಿ ಪೂಜೆ ಆಕಿತ್ತು ಏನ್ರಿ. ಹೊಳಿಂದ ಇದು ಬರ್ತಿತ್ತು, ಸೀತಾಳ ಬರ್ತಿತ್ತು ರೀ.
ಶೀತಾಳ ತರ್ತಿದ್ರು.
ಸೀತಾ ರಾತ್ರಿ ಹನ್ನೆರಡು ಗಂಟೆಗೆ ಪೂಜೆ ಬರ್ತಿತ್ತು. ಇಂಥ ಜಾ ದೊಡ್ಡ ದೇವಸ್ಥಾನ. ಮತ್ತು ಇಲ್ಲಿ ಸಾಧಾರಣ ಮಹಾರಾಷ್ಟ್ರದಿಂದ ಕರ್ನಾಟಕ, ಮಹಾರಾಷ್ಟ್ರ ಆ ಕಡೆಯಿಂದ ಈ ಕಡೆ ಎಲ್ಲ ಜನನೂ ಬರ್ತಾರೆ.
ದೂರಿಂದ ಭಕ್ತರು ಬರ್ತಾರೆ.
ಬ ಇದು ಇವತ್ತಿನ ದಿವಸ ಹೆಚ್ಚಿನ ಮಾಹಿತಿ ರೀತಿ ನಮ್ಮ ಹಳೆಯಾದಂಥ ದುಂಡಯ್ಯ ಹಿರೇಮಠ ಅವ್ರು ಹೇಳ್ತಾರೆ ರೀ.
ಈಗ ನೋಡ್ರಿ, ಇಲ್ಲಿ ದೇವ್ರಿಗೆ ಮೊದಲಿದು ದೇವ್ರಿಗೆ ಅಲ್ಲ, ಗೆಂಡಿಗೇಶ್ವರ ಇದು. ಗೆಂಡಿಗೇಶ್ವರ ಹೋಗಿ ದೇವ್ರಿಗೆ ಆಯ್ತು. ಯಾಕೆ ಆಯ್ತಪ್ಪ ಅಂದ್ರೆ ಮಹಾಲಕ್ಷ್ಮಿಯಿಂದ ಆಯ್ತು ರೀ.
ಮಹಾಲಕ್ಷ್ಮಿ ಅವತಾರದಿಂದ ಅವತಾರ ಬಂದರು ಗೆಂಡಿಗೇಶ್ವರ ಇದ್ದಿಲ್ಲಿ. ಗೆಂಡಿಗೇಶ್ವರನ ಸಂಹಾರ ಮಾಡಿದ್ಲಿ. ಗೆಂಡಿಗೇಶ್ವರ ಸಂಹಾರ ಮಾಡಿ ಆ ದೇವಿ ಸಂಹಾರಣ ಆದಿದ್ದಕ್ಕಾಗಿ, ಗೆಂಡೇಶ್ವರನ ಸಂಹಾರಣ ಆದಿದ್ದಕ್ಕಾಗಿ ಗೆ ಲಕ್ಷ್ಮೀ ದೇವಿ ಹೋಗಿ ದೇವರಿಗೆ ಅನ್ನೋರು, ಗೆಂಡಿಗೇಶ್ವರ ಹೋಗಿ ದೇವರಿಗೆ ಅನ್ನೋರು ಆಯ್ತು ರೀ. ದೇವರಿಗೆ ಅನ್ನೂರ, ದೇವರಿಗೆ ಅನ್ನೂರ, ದೇವರಿಗೆ ಅನ್ನೂರ, ಮಹಾಲಕ್ಷ್ಮಿ ದೇವರಿಗೆ ಅನ್ನೂರ. ಎಲ್ಲಿ ನೋಡ್ತೀವಿ ಎಲ್ಲಿ ಕೇಳ್ರಿ, ಮಹಾಲಕ್ಷ್ಮಿಗೆ ಅನ್ನೂರ, ಮಹಾಲಕ್ಷ್ಮಿ ದೇವರಿಗೆ ಅನ್ನೂರ, ದೇವರಿಗೆ ಅನ್ನೂರ. ಇಂಥ ಸುಪುರ್ ಇದು ಆಯ್ತಂತ ದೇವರಿಗೆ ಅನ್ನೂರು ಇದು. ಇರೋಂಥ ಸ್ಥಳ ಈ ಮೊದಲೇ ಗೋಕಾಲದಿಂದ ಬಂದ ಸ್ಥಳ ಇದು. ಗೋಕಾಲ ಗೋಕಾಲದಿಂದ ಬಂದ ಸ್ಥಳ ಇದು. ಯಾವ ಬಂದು ಹೊಡೆದು ಹೋದ ಭಾರತ ಹುಣ್ಣಿ ನಾಳೆ ಇತ್ತಿಂದ ದೇವಿ ಮ್ಯಾಲ ಊರಾಗ ಬರ್ತಾರೆ. ದೇವಿ ಬರುವ ಹೊತ್ತಿನಾಗ ಯಾರು ಅಲ್ಲಿ ಒಬ್ಬರು ಅಡ್ಡ ಬರಂಗಿಲ್ಲ. ಅಡ್ಡ ಬಂದಾರ ಸುಮಾರು ನಾಲ್ಕು ಗಂಡರ ಅವ ಐತ್ರಿ. ಗಂಡ್ರ ರೂಪ ತೋರ್ತಾರೆ ಯಾಕೆ ಐದು ದಿವಸ ಆದ ನಂತರ ಐದು ದಿವಸ ಅಲ್ಲಿ ಮ್ಯಾಲೆ ಕೂತಿದ್ರಿಂದ ನಂತರ ಆ ದಿವಸ ಐದು ದಿನದ ಮುಂದೆ ವಾರ ಶುಕ್ರವಾರ ಮಂಗಳವಾರ ಹಿಡ್ಕೊಂಡು ಅದು ವಾರ ಹುಣ್ಣಿ ಆದ ಬಳಿಕ ನಾವು ಐದು ದಿವಸ ಜಾತ್ರೆ ಮಾಡ್ತೀವಿ ರೀ. ವಾರ ಜಾತ್ರೆ ಮಾಡಿ ಬಂದಿಂದ ಇಲ್ಲಿ ಶಸ್ತ್ರ ಹಾಯ್ತೈತೆ ರೀ. ಮಂದಿ ಬೋಲ ಇವೆಲ್ಲ ಪಲ್ಲಕ್ಕಿ ಉತ್ಸವ ಎಲ್ಲೋ ಎಷ್ಟೋ ಜನಸಂಖ್ಯೆ ಕೂಡ್ತದೆ ರೀ.
ಡೋಳು ಡೋಳು ಬಾರಿಸೋದು,
ಡೊಳ್ಳು ಬಾರಿಸೋಕೆ ಮತ್ತು ಎಲ್ಲ ನಾನಾ ಥರ ವಿಧಿಗಳೆಲ್ಲ ಕೂಡ್ತಾರೆ. ಮಂದಿ ಭಾಳ ಜನಸಂಖ್ಯೆ ಇಟಕ ನಮ್ಗೆ ಇದು ಇಟಕರೆ ಆಗೈತೆ ಅಂತೇಳಿ ಹೊಸ ಊರಾಗ ಕಟ್ಸಿ ಅಂದ್ರೆ ಈಗ ಅದು ಇಟಕರೆ ಆಗಿ ಕೂತದೆ. ನಮ್ಮ ಹೊಸ ಊರಾಗ ಒಂದು ಗುಡಿ ಕಟ್ಟಿವ್ರಿ ಮಹಾಲಕ್ಷ್ಮಿ, ಅದು ತೀರಾ ಇಟಕರೆ ಆಗೈತೆ ನಮಗಾಗೈತೆ ಈಗ. ಆ ಇದು ದೊಡ್ಡ ಇದು ಇದು ಸಣ್ಣ ಐತೈತಿ, ಅದು ಸಣ್ಣ ಆಯ್ತು ರೀ.
ಜಾಗ ಹಾಕಿಲ್ಲ.
ಅಷ್ಟು ಜನ ಅಂದ್ರೆ ಜನ ಸಾಕಷ್ಟು ಜನ. ವಾಹನ ಭಾಳ ಆಗ್ಯಾವಲ್ಲ, ವಾಹನದಿಂದ ಭಾಳ ಬರ್ತಿದ್ರು. ಆ ಎತ್ತ ಗಾಡಿ ಹುಡ್ಕೊಂಡು ಬರ್ತಿದ್ರಿ. ಎತ್ತ ಹುಡ್ಕೊಂಬಂದು ಅಲ್ಲಿ ಅಲ್ಲಿಗೆ ಇಳ್ಕೊಂಡು ಇಳ್ಕೊಂಡು ಆಕೆಗೆ ಹೆಡಿಗೆ ನೈವೇದ್ಯ ಅಂತೇಳಿ ಹೆಡಿಗೆ ಬಾಣ ನೈವೇದ್ಯ ಅಂತೇಳಿ ಹೆಡಿಗೆ ಬಾಣ ನೈವೇದ್ಯ ಕೊಟ್ಟು ಮಾಡ್ಕೊಂಡು ಊಟ ಮಾಡ್ಕೊಂಡು ಜಾತ್ರೆ ಮಾಡ್ಕೊಂಡು ಸುತ್ತ ಹಳ್ಳಿ ಮಂದಿ ದೂರಿನ ಮಂದಿ ಈ ವಾಹನ ಸೌಕರ್ಯ ಭಾಳ ಐತಲ್ಲ, ಅದಕ್ಕೆ ಜನ ಭಾಳ ಅಂದ್ರೆ ಭಾಳ ಜನ, ಅಲುಕಾಲದಷ್ಟು ಜನ, ಕಂಡಾಪಟ್ಟಿ ಜನ ಐತ್ರಿ.
ಬಿಡಿ ಬಿಡಿ.
ಈಗ ನೀವು ಈ ದೇವಿ ಮೇಲೆ ಹೆಂಗೆ ನಡ್ಕೋತೀರಿ?
ದೇವಿ
ನಡ್ಕೋ ಹೆಣ್ಮಕ್ಳನ್ನ ಕಳ್ಸೋತು, ಕರ್ಕೊಂಬರೋದತ್ತು ಅಥವಾ
ಎಲ್ಲ ನಾವು ವಾರದ ಮ್ಯಾಗ
ಹಾಂ
ವಾರ ವಾರ.
ಮಾಡ್ತೀವಿ. ಆಯಿ ವಾರ ಮ್ಯಾಗ ಮಂಗಳವಾರ
ಹಾಂ
ಆಯಿ ವಾರದ ಮೇಲೆ ಶುಕ್ರವಾರ ಮಂಗಳವಾರ.
ಶುಕ್ರವಾರ ಏನೈತಿಲ್ಲ ಹೆಣ್ಮಕ್ಳು ಕಳ್ಸಂಗಿಲ್ಲ ನಮ್ಮ ಕಡೆ.
ಹ್ಞೂ
ಮತ್ತು ಆಯಿಗೆ ಮೂರು ಅವತಾರ ಅದಾವ. ಒಂದು ಒಂದು ಗಂಡ ಅವತಾರ ಐತಿ, ಒಂದು ಹುಡುಗಿ ಅವತಾರ ಐತಿ, ಅಂದ್ರೆ ಹೆಣ್ಣು ಮಗಳ ಅವತಾರ.
ಗಂಡ ಅವತಾರ ಐತ್ರಿ.
ಒಂದು ಏನೈತೆ ಹರೇ ಹೆಣ್ಮಗಳ ಗತ್ಲೆ ಇರ್ತಾಳ. ಸಾಯಂಕಾಲ ಆಕಿ ಗಂಡು ರೂಪ ತಾಳಿರ್ತಾಳ, ಮೀಸಿ ಈ ಥರ ಎಲ್ಲ ಗಂಡು ರೂಪನೇ ಇರ್ತೈತಿ. ಆಮೇಲೆ ಬೆಳಿಗ್ಗೆ ಏನೈತಿಲ್ಲ ಸಣ್ಣ ಹುಡುಗಿಯ ರೂಪ ತಾಳಿರ್ತಾಳ. ಮಧ್ಯಾಹ್ನದಾಗ ಹರಿಯದ ಹೆಣ್ಮಗಳ ರೂಪ ತಾಳಿರ್ತಾಳ. ಮೂರು ರೂಪ ಅದಾವ ಆಕಿಗೆ. ಇಲ್ಲಿಂದ ಆಕಿ ಅಲ್ಲಿ ಹೊಸ ಊರಿಗೆ ಬರ್ತಾಳಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಬರ್ತಾಳ. ಅವಾಗ ಆಕಿ ಸಂಹಾರ ಮಾಡಿದಗೋಸ್ಕರ ಗಂಡು ರೂಪದಾಗ ರಾಕ್ಷಸ ರೂಪದಾಗ ಬರ್ತಾಳ.
ಗಂಡ್ರು
ರಾಕ್ಷಸನ ಸಂಹಾರ ಮಾಡ್ಯಾಳ. ರಾಕ್ಷಸ ರೂಪದಾಗ ಬರೋ ಸಂಬಂಧ ಪೂಜಾರಿ ಪಲ್ಲಕ್ಕಿ ಹೊರವರು ಮೂರೇ ಮಂದಿ ಬರ್ತಾರ.
ಗೆಡ್ ಬಂದು ಮ್ಯಾಲೆ ಕೂಡಿಸ್ತಾರೆ.
ಅವಾಗ ರಾತ್ರಿ ಹನ್ನೆರಡು ಗಂಟೆಗೆ ಯಾರು ಹೊರಗಡೆ ಬರಲ್ಲ. ಯಾವುದೇ ಒಂದು ಪಕ್ಷಿ ಪ್ರಾಣಿ ಮನುಷ್ಯರೇ ಯಾರೇ ಬರಲಿ ಬಂದ್ರು ಅಲ್ಲೇ ಜಾಗದ ಮ್ಯಾಗ ಕಲಾಸ ಹಾಕಾರ. ಬಂದು ಅಲ್ಲೇ ನಮ್ಮ ಹೊಸ ಊರಿಗೆ ಬಂದು ಕೂಡ್ತಾಳ. ಕೂತ್ ನಂತರ ಆಕಿ ತಾ ದೇವಿಯಾಗಿ ಕೂಡ್ತಾಳ. ಅಲ್ಲಿವರೆಗೆ ಆಕಿ ಚಂಡಿ ಚಾಮುಂಡಿ ಥರನೇ ಇರ್ತಾಳ. ಆಕಿ ಕೊಲ್ಲಾಪುರದಿಂದ ಬಂದಕ್ಕಿ ಕೊಲ್ಲಾಪುರ ಮಹಾಲಕ್ಷ್ಮಿ. ಇದು ಮೊದಲು ನಮ್ಮದು ಗೆಂಡಿಗೇಶ್ವರ. ಈಕಿ ಬಂದ ಬಳಿಕ ನಮ್ಗೆ ದೇವರ ಗೆಣ್ಣೂರ ಶ್ರೀ ಮಹಾಲಕ್ಷ್ಮಿ ದೇವರ ಗೆಣ್ಣೂರ ಅಂತೇಳಿ ಹೆಸರು ಪಡೆದದ.
ಈ ದೇವಸ್ಥಾನ ಸ್ಥಾಪನೆ ಎಷ್ಟು ವರ್ಷ ಆತು ನಿಮ್ಗೆ ಅಂದಾಜು ಗೊತ್ತಿದೆ?
ಈ ದೇವಸ್ಥಾನ ಸ್ಥಾಪನೆಯಾಗಿ ಮಿನಿಮಮ್ ಇಲ್ಲ ಅಂದ್ರೆ ಎರಡು ಮೂರು ತಲೆಮಾರು ಅಂದ್ರೆ ಒಂದು
ಎಷ್ಟೋ ತಲೆ ಕಾಲ ಆಗೈತಿ. ನಾಲ್ಕು ತಲೆ ಅಂದ್ರೂ ಚಿಂತೆ ಇಲ್ಲ.
ನಾಲ್ಕು
ಐನೂರು ವರ್ಷಗಳ ಕಾಲ.
ಅವು ಗೋಪಾಲ ತಾನು
ನಾಲ್ಕು ಐದ್ನೂರು ವರ್ಷಗಳ ಕಾಲ ಆಯ್ತು ಈ ಗುಡಿ ಸ್ಥಾಪನೆ ಆಗಿ.
ನಾಲ್ಕರಿಂದ ಐದ್ನೂರು
ಆಕೆ ಬಂದು ನಾಲ್ಕುನೂರ ಐದ್ನೂರು ವರ್ಷ ಆಯ್ತು ಇಲ್ಲಿಗೆ. ಅದಕ್ಕಿಂತ ಮೊದಲು ಇದೆಲ್ಲ ಗಂಡೇಶ್ವರ ಇತ್ತು.
ಗೆಂಡಿಗೇಶ್ವರ ಇತ್ತು. ಗೆಂಡಿಗೇಶ್ವರ ಇತ್ತು.
ಈಗ ಹೊಳಿ ಬರ್ತೈತಂದ್ರಿ, ಹೊಳಿ ಬಂದಾಗ ಪೂರ್ತಿ ಮುಳುಗ್ತೈತೇನ್ರಿ ಪೂರ?
ಹಾ, ಇದೆಲ್ಲ ಪೂರಾ ಮುಳುಗ್ತೈತಿ.
ಸ್ವತ್ತು
ಎಲ್ಲಾ ಪೂರಾ ಆರ್ ತಿಂಗಳಕ್ಕೆ ಕುಲ್ಲ ಇರ್ತಾಳ, ಆರ್ ತಿಂಗಳು ಮುಳುಗಿರ್ತಾಳ. ಈಕಿ ಮುಳುಗಡೆ ಆಗೋದು ಮು- ಮುಳುಗುದಿತ್ತಂದ್ರ ಅವಾಗ ಒಂದು ಫಂಕ್ಷನ್ ಮಾಡ್ತೀವಿ. ಫಂಕ್ಷನ್ ಮಾಡಿ ದೇವಿಗೆಲ್ಲ ಏನ್ ಮಾಡ್ಬೇಕೆಲ್ಲ ಮಾಡಿ ಆಮೇಲೆ ನಮ್ಮ ನಮ್ಮ ಹೊಸ ಊರಿಗೆ ಹೋಗ್ತೀವಿ.
ಪುನಸ್ಕಾರಗಳನ್ನೆಲ್ಲ ಮಾಡ್ತಾರೆ.
ಮತ್ತೀಗ ಗರ್ಭಗುಡಿ ಒಳಗೆ ನೀರು ಬರ್ತಾವನ್ರಿ? ಮತ್ತು ಮೂರ್ತಿ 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 ಮುಳುಗಿರ್ತೈತ್ರಿ.
ಎಲ್ಲ ಒಟ್ಟು ಕೊಟ್ಟು ನೀರು ಮೂರ್ತಿನೂ ಮುಳುಗಿರ್ತೈತ್ರಿ.
ಹ್ಮ್
ಇದೇನು ಈ ತರ ಐತ್ಲ, ಇದೆಲ್ಲ ಒಟ್ಟು ಮುಳುಗಿ ಬಿಟ್ಟಿರ್ತೈತಿ.
ಹ್ಮ್ ದೇವಿ ಪವಾಡ ಏನ್ರಿ ರೀ?
ದೇವಿ ಪವಾಡ ಐತೆ. ನೀವು ಬೇಡ್ಕೊಂಡು ನೀವು ಬೇಡ್ಕೊಂಡಿದ್ರೆ ಅದು ಕೆಲಸ ಆಗತ್ತೆ.
ದೇವಿ ಪವಾಡ
ಹ್ಮ್
ಯಾವ ಕೆ ಆಗಲಿ ಅಮ್ಮ ನಮ್ಮ ಕೆಲಸ ಆಗಲಿ
ದೂರ ಭಾಳ ದೂರಿಂದ ಜನಸಂಖ್ಯೆ ಬರ್ತೈತಿ. ಮಹಾರಾಷ್ಟ್ರ ಮಹಾರಾಷ್ಟ್ರದಿಂದ ಬರೋದ ಜಾಸ್ತಿ ಇಲ್ಲಿ.
ಮಹಾರಾಷ್ಟ್ರ ಜನ ಭಾಳ ಬರ್ತೈತೆ ರೀ.
ಬಂಗಾರ ಕಳಸ.
ಬಂಗಾರ ಕಳಸ ಏರ್ತೈತೆ ರೀ ಐದು ದಿವಸ. ಆ ನಂತರ ಜಾತ್ರೆ ಆದ ಮರು ದಿವಸ ಬಂಗಾರ ಕಳಸ ಮ್ಯಾಲ ಏರಿಸ್ತೈತಿ. ಮನೆಗೆ ಗುಡಿ ಗೌಡ್ರ ಗುಡಿ ಅಂತ, ಗೌಡ್ರ ಗೌಡ್ರ ಮನೆ ಅಂತ ಗೌಡ್ರಿಗೆ ಮನ್ಯಾಗ ಇರ್ತೈತೆ ಅದು.
ಹ್ಮ್ ಹ್ಮ್
ಯಾವಾಗಾದ್ರು ಟೇಸ್ರಿ ಅದಂದ್ರೆ ಹೇಳ್ತೈತಿ. ಮೂಗು ಬಂಗಾರ ಮುಖ ಅದ ರೀ, ಬಂಗಾರ ಇದು ಮೂರ್ತಿ ಅದ ರೀ. ಸಾಕಷ್ಟು ಬಂಗಾರ ಐತ್ರಿ. ಯಾರೂ ಇದನ್ನ ಮುಟ್ಟಕ್ಕೆ ಬರಂಗಿಲ್ಲ, ಯಾರು ಹಿಡಿಯಾಕ ಬರಂಗಿಲ್ಲ.
ದೇವ್ರ ಯಾರು ಹಿಡಿದ್ರು ಅವ್ರ ಕಣ್ಣ.
ಎಲ್ಲರೂ ಅವರು ಏನು ಉಳಿಯಂಗಿಲ್ಲ.
ಈಗ ದಾಸೋಹ ವ್ಯವಸ್ಥೆ ಇರುತ್ತೇನ್ರಿ ನಿತ್ಯ ದಾಸೋಹ?
ನಾವು ಬೇಡ್ಕೊಂಡಿರ್ತಿಲ್ಲ, ನೀವು ಮಾಡ್ಕೊಂಡು ನೀವು ಬೇಡ್ಕೊಂಡು ನೀವು ಮಾಡೋರು ಇದ್ರಂದ್ರೆ ನಿಮ್ಮದು ಇಷ್ಟ ಪ್ರಕಾರ ಮಾಡಿ ಅವು ಪೂಜೆ ನೀರು ಬಿಡುತ್ತನ.
ಭಕ್ತರು ಬಂದು ಮಾಡಿ ದೇವರಿಗೆ ಭಕ್ತರು ಬ- ಎಲ್ಲೆಲ್ಲಿಂದ ಬಂದು ಭಕ್ತರು ದಾಸೋಹ ವ್ಯವಸ್ಥೆ ಸೇವೆ ಮಾಡಿ ಹೋಗ್ತಾರೆ.
ದೇವ ಸೇವೆ ಮಾಡಿ ಹೋಗ್ತಾರೆ ಊಟ.
ಅಲ್ಲ, ಈಗ ದಾಸೋಹ ಅಂತಿರಲ್ಲ.
ದಾಸೋಹ ಇರಾಗಲ್ಲ.
ಹಾ.
ಯಾರ ಬೇಡ್ಕೊಂಡಾಗೈತಿ ಮತ್ತೆ.
ಮತ್ತೆ ಪ್ರತಿ ಅಮಾವಾಸ್ಯೆಗೊಮ್ಮೆ ದಾಸೋಹ ಇರ್ತೈತಿ.
ಪ್ರತಿ ಅಮಾವಾಸ್ಯೆ.
ಹೊಸ ಊರಾಗಿರ್ತೈತಿ. ಇವಾಗ ಪ್ರತಿ ಅಮಾವಾಸ್ಯೆ ಹನ್ನೆರಡು ತಿಂಗಳು ಪ್ರತಿ ಅಮಾವಾಸ್ಯೆ
ಈ ಹೊಸ ಊರಾಗ ಆಗೈತ್ರಿ.
ಹ್ಮ್ ಹ್ಮ್
ಅದು ದಾಸೋಹ ಇರ್ತೈತಿ. ಬಂದ ಭಕ್ತಾದಿಗಳಿಗೆಲ್ಲ ದಾಸೋಹ ಪ್ರಸಾದ ಮಾಡ್ತಾರೆ.
ಪ್ರಸಾದ ಪ್ರಸಾದ
ಈಗ ಕೊಲ್ಹಾಪುರದ ಮಹಾಲಕ್ಷ್ಮಿ ಬಂದಳು ಅಂತತ್ರಿ.
ಅದ್ರ ಬಂದಂಗ್ರಿ.
ಆ ಕೊಲ್ಹಾಪುರ ಮಹಾಲಕ್ಷ್ಮಿ ಅದೇನ್ರಿ ಅದ್ರದ್ದೇನ್ರಿ ಸ್ಟೋರಿ ಐತೇನ್ ಹಿನ್ನೆಲೆ ಬಂದಿದ್ದ ಬಗ್ಗೆ ಏನ್ರಿ ಸ್ಟೋರಿ ರೀ?
ಅದ್ರ ಬಗ್ಗೆ
ಬಂದೇ ಬರ್ತದೆ ಬಂದಿದ್ದು. ಆ ಹಿಂದೆ ಆ ಕಾಲದ ಬಂದವರು ಯಾವ ಕಾಲದಾಗ ಇಲ್ಲ ಅವ್ರಿಗೆ ಮೊದಲು ಜಾಲಿ ಇತ್ತು ರೀ ಮೊದಲು.
ಹ್ಮ್ ಹ್ಮ್
ಆ ಜಾಲಿಯಲ್ಲಿ ಬರುವುದು ಗಂಡಿಗೆಸೂರು ಇತ್ತು. ಆ ಗಂಡಿಗೆಸೂರನ್ನ ಹೊಸ ಮಾರಣ ಮಾಡಿದ ಕೂಡಲೇ ದೇವತೆಗೆ ಜನರಿಗೆ ಭಾಳ ಇದು ಆಗಿಬಿಡ್ತು.
ಹ್ಮ್.
ಅನಸ್ತ ಭಾಳ ಶಿಸ್ತು ಅನಿಸ್ತು. ಹಣದಾಗಿ ಮೆರವಣಿಗೆಯಿಂದ ಮ್ಯಾಲೆ ಗುಡಿ ಕುಣಿಸಿದ್ರು. ಮ್ಯಾಲಿನ ಗುಡಿಯಿಂದ ಐದು ದಿವಸದ ಮ್ಯಾಲೆ ಮೆರವಣಿಗೆ ಮಾಡ್ಕೊತ ತಳಗೆ ಬರ್ತಂದ್ರು. ಆ ನಂತರ ಶಸ್ತ್ರ ಆಗತ್ತೆ ಕುತ್ತಿಗೆ. ಅದು ಆ ನಂತರ ರುಂಡ ತೆಗೆದಿರತ್ತ ಹೇಳಿದ್ಲ ಕೆಲ ರುಂಡ ತೆಗೆದು ಶಸ್ತ್ರ ಅಂದ್ರು. ಬ್ಯಾಡ ಜೀವ ಕೆಲಸ ಬೇಡ, ಇದು ಶಸ್ತ್ರದಷ್ಟು ನಡೀಲಿ ಅಂತೇಳಿ ಶಸ್ತ್ರ ಒಂದು ಹತ್ತು ಹದಿಮೂರು ಇಪ್ಪತ್ತು ಒಂದೂವರೆ ಮೊಳ ಶಸ್ತ್ರ ಐತಿ. ಹದಿಮೂರು ಮೊಳ ಐತಿ, ಏಳು ಮೊಳ ಐತಿ, ಐದು ಮೊಳ ಐತ್ರಿ.
ಹ್ಮ್.
ಅವರು ನಿತ್ಯದಿಂದ ಅವರ ತಳಗಿನ ಮಂದಿನ ನಡ್ಕೋತಾರೆ ಆ ಮಂದಿ.
ಈಗ ಜಾತ್ರೆನ ಇಲ್ಲೇ ಮಾಡ್ತೀರೋ ಅಲ್ಲೇ ಮಾಡ್ತೀರೋ? ಹೊಸ ಹೊಸ ದೇವಸ್ಥಾನದಾಗ ರೀ?
ಅಲ್ಲೇ ಮಾಡ್ತೀವಿ ನಾವು. ಹೊಸ ದೇವಸ್ಥಾನಕ್ಕೆ ಮಾಡ್ತೀವಿ.
ಹ್ಮ್.
ಫೆಬ್ರವರಿಯಾಗ ಮಾಡ್ತೀವಿ ನಾವು ಜಾತ್ರೆ. ಬರೋದು ಫೆಬ್ರವರಿಗೆ ಬರ್ತೈತಿ ಅದು.
ಫೆಬ್ರವರಿ ವರ್ಷ ಫೆಬ್ರವರಿ ಇರ್ತೇನ್ರಿ?
ಫೆಬ್ರವರಿ ಬರ್ತದೆ.
ಭಾರತ ಹುಣ್ಣಿಮೆ ಸ್ಟಾರ್ಟ್.
ಭಾರತ ಹುಣ್ಣಿಮೆ ನಾವು ನಿಮ್ಮದು ಬುಧವಾರ ಬಂದ್ರೆ ನಾವು ದೇವಸ್ಥಾನ ದೇವರ ಕರ್ಕೊಂಡು ಶುಕ್ರವಾರ ಹುಣ್ಣಿ ಮಾಡ್ತೀವಿ ರೀ.
ಹ್ಮ್.
ಯಾವಾಗ ಹುಣ್ಣಿ ವಾರ ಮಾಡ್ಕೊಂಡು ವಾರದ ಮೇಲೆ ಹುಣ್ಣಿ ಮಾಡಿಬಿಡ್ತೀವಿ. ಹುಣ್ಣಿ ಮುಂದೆ ಮಾಡ್ಕೊಂಡು ಐದು ದಿವಸ ಜಾತ್ರೆ ಮಾಡ್ತೀವಿ ಎಲ್ಲ. ಅಷ್ಟು ಸಡಗರಿಂದ ಜಾತ್ರೆ.
ಎಷ್ಟು ಪ್ರಮಾಣ ಎಷ್ಟು ಪ್ರಮಾಣ ಯಂತ್ರ ಭಕ್ತರು ಭಾಗವಹಿಸಿರ್ತಾರೆ ಜಾತ್ರೆ ಒಳಗೆ?
ಆ, ಅಷ್ಟು ಇಷ್ಟು ಅಂತ ಲೆಕ್ಕ
ಅಸಂಖ್ಯಾತ ಲಕ್ಷ ಅಸಂಖ್ಯಾತ ಭಕ್ತರು.
ಹ್ಮ್ ಹ್ಮ್
ಇಷ್ಟ ಅಂತ ಹೇಳಕ್ ಬರೋದಿಲ್ಲ.
ಸಾಕಷ್ಟು ಜನ. ಇಷ್ಟ ಅಂತ
ಸೀಮಿಲ್ಲ.
ಯಾ ಹ್ಮ್.
ಜನ ಅಂದ್ರೆ ಜನ.
ಈ ಅಸ್ತ್ರ ಶಸ್ತ್ರ ಏರ್ಸೋದು ಕಾರ್ಯಕ್ರಮ ಉಗ್ರ ಅವತಾರ ನಡೀತದೆ. ಹನ್ನೊಂದು ಹನ್ನೆರಡು ಒಂದು ಗಂಟೆಗೆ ಶಸ್ತ್ರ ಚಾಲು ಆಗುತ್ತೆ.
ಹಾ.
ಬ- ಕೆಟ್ಟ ಬಿಸಿಲಾಗ ಬಿಸಿಲು ಬಿಸಿಲಾಗ ಸಕಲ ವಾದ್ಯಗಳೊಂದಿಗೆ ಶಸ್ತ್ರ ನಡಿತೈತಿ.
ಆಗ ಹಳಿ ಕಾಲಕ್ಕೆ ನಾವು ಸಣ್ಣವ್ರಿದ್ದ
ಶಸ್ತ್ರ ನಡೆಯುವಾಗ ಇಲ್ಲಿ ನಿತ್ತಲ್ಲಿ ಜನರ ಮೈ ಒಳಗೆ ಕೂದಲು ಕೂಡ ಏನು ಜುಮ್ ಅಂತಿರ್ತಾವೆ. ಆ ರೀತಿ ಒಂದು ಉಗ್ರ ಅವತಾರ
ರೋಮಾಂಚನ
ಇಲ್ಲ, ಡೋಲ್ ಡೋಲ್ ಹೆಂಗೆ ವಾದ ಬಾರಿಸ್ತೈತ್ನೋ ಹಂಗೆ ಅವತಾರ ತಗೊಂತೈತಿ.
ರೋಮಾಂಚನವಾಗಿ ಆಕೆ ಆ ದೇವಿ ಎಷ್ಟು ನಾವು ವಾದ್ಯಗಳಿಂದ ಸಪ್ಪಳ ಮಾಡಿ ಬಾರಿಸ್ತೀವಿ, ವಾದ್ಯಗಳನ್ನ ನುಡಿಸ್ತೀವಿ, ಆ ಶಸ್ತ್ರ ಮ್ಯಾಲೆ ಇರುವವರೆಗೆ ಆಮೇಲೆ ಲಗಕತ್ತಾಳ ಲಗತಾಳ ಅಂತ ಒಂದೊಂದು ನಮ್ಮಲ್ಲಿ ಇದು ಅದ ಆ ಪ್ರಕಾರ ಕಲ್ಪನೆ.
ಕಲ್ಪನೆ.
ಆಕೆ ಶಸ್ತ್ರ ಹೋಗಿ ಆಕೆ ಕಳ್ಸಕ್ಕೆ ಇಪ್ಪತ್ತೊಂದು ಫೂಟಿನ ಕಳಸ ಏನೈತಿ ಅದು ಸ ಕಳ್ಸಕ್ಕೆ ಬಡಿಯಬೇಕಾದ ಕಳಸ ಮುಟ್ಟಿದಾಗ ಅವಾಗ ಶಾಂತ ಆಗೈತಿ. ಅಲ್ಲಿವರೆಗೆ ಉಗ್ರ ಅವತಾರ ಆಗೈತಿ. ಏಕದಮ್ಮ ಈ ಶಸ್ತ್ರ ಕಾರ್ಯಕ್ರಮ ಮುಗಿದ್ಕೊಳ್ಳಿ ಇಲ್ಲಿ ವಾದ್ಯಗಳು ಸ್ಥಗತ್ತಾಗಿಬಿಡ್ತಾವೆ, ಬಾರದು ಉರ್ಸೋದು ಯಾವುದೂ ಇರಾಗಲ್ಲ, ತಟಸ್ಥಾಗಿಬಿಡ್ತಾವೆ, ಗದ್ದೆ ಕೂತ್ ಬಿಡ್ತಾವೆ.
ಅವು ತಳಕ ಗದ್ದಿ ಕೂಡ್ತಾವ.
ಈ ರೀತಿಯಾಗಿ ಪ್ರತಿ ವರ್ಷ ಭಾರತ ಐದು ದಿವ್ಸಕ್ಕೆ ಈ ಜಾತ್ರೆ ಭಾಳ ವಿಜೃಂಭಣೆ ನಡೀತೈತಿ. ನೀವು ಸಾಧ್ಯ ಆದ್ರೆ ಈ ಕಡೆಗೆ ಬಂದ್ರೆ, ಬಿಜಾಪುರ ಸೈಡ್ ಬಂದ್ರೆ ಈ ದೇವರಗೆಣ್ಣೂರು ದೇವಸ್ಥಾನಕ್ಕೆ, ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಭೇಟಿ ಕೊಡ್ರಿ, ದರ್ಶನ ತಗೋರಿ, ಆಶೀರ್ವಾದ ಮಾ ಪಡ್ಕೊರಿ ಅಂತ ಹೇಳ್ತೀನಿ ರೀ.
ನಾವು ದೇವ್ರೇನವ್ರಿ, ನಮ್ಮ ಮಾಮನ ಮಗ ಎಳೆಯಾದಿವ್ರು.
ನಮ್ಮ ಮಾಮಾರ್ರಿ ಅವ್ರಿ.
ಹ್ಞೂ ವಾಲಂಟ್ರಿ
ಈಗ ಸ್ನೇಹಿತರೆ, ಈಗ ಮೂಲ ದೇವಸ್ಥಾನ ಅಂತ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಮೂಲ ದೇವಸ್ಥಾನದ ಪೂರ್ತಿ ಮಾಹಿತಿ ಪಡ್ಕೊಂಡ್ವಿ, ಪೂರ ಹಿನ್ನೆಲೆ ಸ್ಟೋರಿ ಕಳ್ಕೊಂಡ್ವಿ. ಈಗೇನಂತಿರಲ್ಲ, ಹೊಸ ದೇವ್ರ ಗೆಣ್ಣೂರಿಗೆ ಹೋಗಿ ಅಲ್ಲಿ ಏನೈತಿ, ಅಲ್ಲಿ ಹೊಸ ದೇವ್ ಇದನ್ನೈತ್ರಿ ದೇವಸ್ಥಾನ ಐತ್ರಿ ಸ್ನೇಹಿತರೆ.
ಅವು
ಆ ದೇವಸ್ಥಾನ ವೀಕ್ಷಣೆ ಮಾಡೋಣಂತ ಅಲ್ಲಿ ಸ್ವಲ್ಪ ಏನೈತಿ ಪೂರ್ತಿ ಮಾಹಿತಿ ಪಡ್ಕೊಳ್ಳೋ ಸ್ನೇಹಿತರೆ, ಬರ್ರಿ ನೋಡೋಣಂತ್ರಿ. ಈಗ ಸ್ನೇಹಿತರೆ, ಹೊಸ ದೇವರ ಗೆಣ್ಣೂರದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಬಂದೀವಿ. ಹೊಸ ದೇವಸ್ಥಾನದ ವೀಕ್ಷಣೆ ಮಾಡೋಣಂತ. ಈಗ ಹಳೆ ದೇವಸ್ಥಾನ ನೋಡ್ಕೊಂಡು ಹೊಸ ದೇವಸ್ಥಾನ ಬಂದೀವತ್ತ, ಹೊಸ ದೇವಸ್ಥಾನ ವೀಕ್ಷಣೆ ಮಾಡೋಣಂತ ಸ್ನೇಹಿತರೆ, ಬರ್ರಿ ನೋಡೋಣ.
ಬಾಲಿಗೊಲಿದನು ಹಾಲ ಸವಿದನು, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ ಕಾಪುರಾರುತಿ ಬೆಳಗಿರೆ ಕಾರು. ಶರಣು ಜನಗೆ ವರವನಿಟ್ಟನು ಪರಮ ಪಾರ್ವತಿ ಅರಸಗೆ ಗರಿಯುಳದಿಕ ಬಾಲಕಂದಲಾಪುರದ ಸಿದ್ದರಾಮೇಶನಿಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವಿಮಾತೀತಂ ನಿತ್ಯಂ ನಿರಂಜನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜೈ ಮಂಗಲಂ ಜೈ ನಂ ಪಾರ್ವತೀಪತಿ ಶಿವಾಯ ನಮಃ.
ಈಗ ಸ್ನೇಹಿತರೆ, ಈಗ ದೇವಸ್ಥಾನದ ಅರ್ಚಕರು ಅವ್ರ ಹತ್ರ ಅವ್ರನ್ನ ಇದು ಮಾಡೋಣ್ರಿ, ಹೇಳ್ಬೇಕು ಮಾತಾಡ್ಸೋಣ್ರಿ ಅವ್ರನ್ನ. ಸರ್ ಹೇಳ್ರಿ, ನಿಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ ಸರ್, ನಮ್ಮ ಹೆಸರು ರವಿ ಪೂಜಾರಿ ಅಂತ ರೀ.
ಹಾಂ ರೀ.
ಇಲ್ಲಿ ದೇವರಗೆನ್ನೂರು ಮಹಾಲಕ್ಷ್ಮಿ ಅರ್ಚಕರಾದ ನಾವು. ಇಲ್ಲಿ ದಿನಾಲೂ ಎರಡು ಹೊತ್ತು ಪೂಜೆ ನಡೀತೈತಿ ದೇವಿದು ರೀ, ಮುಂಜಾನೆ ಸಂಜೆಗೆ ರೀ. ಮುಂಜಾನೆ ಪೂಜೆ ದೇವಿ ಹೆಣ್ಣು ಪೂಜೆ ಆಗುತ್ತೆ ರೀ. ಮತ್ತು ಸಾಯಂಕಾಲ ನಾರಾಯಣ ಮೂರ್ತಿ, ದೇವಿ ನಾರಾಯಣ ಮೂರ್ತಿ ಪೂಜೆ ಆಗುತ್ತೆ.
ಸಾಯಂಕಾಲ.
ಇದು ದೇವಿ ಗುಡಿ ಇರೋದ ಮೊದಲ ಹಳಿ ಊರಾಗ ಐತ್ರಿ. ಅಲ್ಲಿ ಈಗ ಹೊಸ ಅಲ್ಲಿ ಹಳಿ ಹಳಿ ಊರು ಮುಳಗಂಟ್ಲಿ ಎಲ್ಲ ಪೂರ್ತಿ ಎಲ್ಲ ಅಲ್ಲಿ ಮಂದಿ ಎಲ್ಲ ಬಂದು ಇಲ್ಲಿ ಹೊಸ ಪ್ಲಾಟಿಗೆ ಬಂದಾರೆ. ಬರಂಟ್ಲೆ ಎಲ್ಲ ಈಗ ಮತ್ತೆ ಅಲ್ಲಿ ಹೊಸ ಗುಡಿ ನಿರ್ಮಾಣ ಮಾಡಿ ಒಂದು ಇಪ್ಪತ್ತು ವರ್ಷ ಆತ್ರಿ. ಎಲ್ಲ ಅಲ್ಲಿ ಮಂದಿ ಎಲ್ಲ ಖಾಲಿ ಆಗೈತ್ರಿ. ಎಲ್ಲ ಈಗ ಇಪ್ಪತ್ತು ವರ್ಷ ಆದ್ಮೇಲೆ ಇಲ್ಲಿ ಬಂದು ನೆಲೆಸ್ಯಾರಿ. ಮತ್ತು ಇದು ಹಳಿ ಪುರಾತನವಾದ ದೇಗುಲವಾದ್ರಿಂದ ಇಲ್ಲಿ ಬಹಳಷ್ಟು ಪವಾಡ ಇದೆ ರೀ. ಇದಕ್ಕೊಂದು.
ಸ್ನೇಹಿತರೀಗ ಹೊಸ ದೇವ್ರಗೆನ್ನೂರು ಮತ್ತು ಹಳೆ ದೇವ್ರಗೆನ್ನೂರ್ದು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ವೀಕ್ಷಣೆ ಮಾಡಿದ್ವಿ. ಹತ್ತಿರದ ಪೂರ್ತಿ ಹಿನ್ನೆಲೆ ಮತ್ತು ದೇವಸ್ಥಾನ ಮಾಹಿತಿ ಪೂರ್ತಿ ಪಡೆದ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಬರ್ತೀವಿ ಅಂತ. ನಮಸ್ಕಾರ ಸ್ನೇಹಿತರೆ.